ಎಲ್ರಿಗೂ ನಮಸ್ಕಾರ. ಇವತ್ತಿನ ಅಣ್ಣ ಬಸವಣ್ಣನವರ 892ನೇ ಜಯಂತ್ಯೋತ್ಸವದ ಶ್ರೀ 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 ಶಿವಕುಮಾರ ಸ್ವಾಮೀಜಿ ವೇದಿಕೆ ಮೇಲಿರುವಂತ ಪರಮ ಪೂಜ್ಯ ಜಗದ್ಗುರು ಶ್ರೀ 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 ಶಿವಕೇಂದ್ರೀಯ ದೇಶಿಕೇಂದ್ರ ಮಹಾಸ್ವಾಮಿಗಳ ಆಶೀರ್ವಾದವನ್ನ ಕೋರುತ್ತಾ, ಪರಮ ಪೂಜ್ಯ ಶ್ರೀ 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 ಸಿದ್ಧಲಿಂಗ ಮಹಾಸ್ವಾಮಿಗಳ ಆಶೀರ್ವಾದವನ್ನ ಕೋರುತ್ತಾ, ಡಾಕ್ಟರ್ ಕರಿ ಬಸವೇಂದ್ರ ಶಿವಯೋಗ ಸ್ವಾಮಿಗಳ ಆಶೀರ್ವಾದವನ್ನ ಕೇಳ್ತಾ, ಡಾಕ್ಟರ್ ತ್ರಿನೇತ್ರ ಮಹಾಂತ ಶಿವಯೋಗಿ ಸ್ವಾಮಿಗಳ ಆಶೀರ್ವಾದವನ್ನ ಕೋರ್ತಾ, ವೇದಿಕೆ ಮೇಲಿರುವಂತ ನಮ್ಮ ನಾಯಕರು, ಈ ರಾಜ್ಯದ ಕೈಗಾರಿಕಾ ಸಚಿವರು, ಮುಂದಿನ ಭವಿಷ್ಯದ ರಾಜ್ಯದ ನಾಯಕರು, ಈ ರಾಜ್ಯದ ಮುಖ್ಯಮಂತ್ರಿ ಆಗುವಂತ ಎಲ್ಲ ಲಕ್ಷಣಗಳನ್ನ ಹೊಂದಿರುವಂತ ಡಾಕ್ಟರ್ ಎಂ ಬಿ ಪಾಟೀಲ್ ಅವರೇ, ನಮ್ಮ ಜಿಲ್ಲೆಯ ಸುಪುತ್ರ, ಬಿಜೆಪಿಯ ರಾಜ್ಯ ಅಧ್ಯಕ್ಷರು, ಭವಿಷ್ಯದ ರಾಜ್ಯದ ನಾಯಕರಾದಂತ ನನ್ನ ಮಿತ್ರರು ಆದಂತ Vijayendra ಅವರೇ,
We at East Point Group of Institutions offer a wide range of courses that provide limitless opportunities, building skills
Over 2 decades.
ಮಾಜಿ ಪೊಲೀಸ್ ಅಧಿಕಾರಿಯಾದಂತ ಹಾಗೂ ಹಿರಿಯರು ಆದಂತ ಶಂಕರ್ ಬಿದ್ರಿ ಅವರೇ, ನನ್ನ ಸ್ನೇಹಿತರಾದಂತ ಪುಟ್ಟರಾಜು ಅವರೇ, ಹಾಗೂ ಈ ಜಿಲ್ಲೆಯ ಮಾಜಿ ಸಚಿವರು, ನಮ್ಮ ನಾಯಕರು, ಮೇಲ್ಕೋಟೆ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರಾದ ಪುಟ್ಟರಾಜು ಅವರೇ, ಶ್ರೀರಂಗಪಟ್ಟಣದ ಬಿಜೆಪಿಯ ನಾಯಕರು, ಮಿತ್ರರು ಆದಂತ ಸಚ್ಚಿದಾನಂದ ಅವರೇ, ಹಾಗೂ ವೇದಿಕೆ ಮೇಲಿರುವಂತ ಎಲ್ಲ ಗೌರವಾನ್ವಿತ ಗಣ್ಯರೇ, ಇವತ್ತು ಅಣ್ಣ ಬಸವಣ್ಣನವರ 1892ನೇ ಜಯಂತ್ಯೋತ್ಸವನ ಮಂಡ್ಯದಲ್ಲಿ ಆಚರಣೆ ಮಾಡ್ತಿದ್ರೆ. ಬಸವಣ್ಣನವರ ಹಾದಿಯಲ್ಲಿ ಅವರು ಸರ್ವ ಧರ್ಮ, ಬಡವರ ಎಲ್ಲ ಧರ್ಮವನ್ನ, ಏಕತೆಯನ್ನ ಕಾಪಾಡಿದಂತ ಬಸವಣ್ಣನವರ ಜಯಂತಿಯನ್ನ ಆಚರಣೆ ಮಾಡ್ತಾ ಇರೋದು ಬಹಳ ಸಂತೋಷ. ನಾವೆಲ್ಲ ಬಸವಣ್ಣವರ ಹಾದಿಯಲ್ಲಿ ನಡೆಯೋಣ ಅಂತ ನಾನು ಕೇಳ್ಕೊತೀನಿ.